ಭಾರತದ ಪ್ರಮುಖ ಎಸ್ಯುವಿ ತಯಾರಕ ಮಹೀಂದ್ರಾ ಮಹೀಂದ್ರಾ ಲಿಮಿಟೆಡ್ ಕಂಪನಿ ಇಂದು ಅತ್ಯುತ್ತಮ ಫೀಚರ್ಗಳುಳ್ಳ, ಆಕರ್ಷಕ ವಿನ್ಯಾಸ ಮತ್ತು ಅಪೂರ್ವ ಕಾರ್ಯಕ್ಷಮತೆ ಹೊಂದಿರುವ ತನ್ನ ಹೊಸ ಆಕರ್ಷಕ ಎಕ್ಸ್ಯುವಿ ಮೂರು ಎಕ್ಸ್ ರಿವ್ಎಕ್ಸ್ ಸರಣಿಯನ್ನು ಬಿಡುಗಡೆ ಮಾಡಿದೆ. ಇದರ ಆರಂಭಿಕ ಎಕ್ಸ್ ಶೋರೂಮ್ ಬೆಲೆ ಎಂಟು ಪಾಯಿಂಟ್ ತೊಂಬತ್ನಾಲ್ಕು ರೂಪೀಸ್ ಲಕ್ಷ ಆಗಿದೆ. ಎಕ್ಸ್ಯುವಿ ಮೂರು ಎಕ್ಸ್ ಇತ್ತೀಚೆಗೆ ಒಂದು ವರ್ಷಕ್ಕಿಂತ ಕಡಿಮೆ ಅವಧಿಯಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಮಾರಾಟವಾಗಿರುವ ಮೈಲಿಗಲ್ಲು ಸಾಧನೆ ಮಾಡಿದೆ. ಇದು ಅತಿ ವೇಗವಾಗಿ ಈ ಮೈಲಿಗಲ್ಲನ್ನು ತಲುಪಿದ ಮಹೀಂದ್ರಾದ ಎಸ್ಯುವಿ ಆಗಿದೆ. ರಿವ್ಎಕ್ಸ್ ಸರಣಿಯು ಪ್ರೀಮಿಯಂ ವೈಶಿಷ್ಟ್ಯಗಳು, ವಿಶಿಷ್ಟ ಸ್ಟೈಲ್ ಮತ್ತು ವಿಭಾಗದಲ್ಲಿ ಅತ್ಯುತ್ತಮ ಕಾರ್ಯಕ್ಷಮತೆ ಹೊಂದಿದ್ದು, ಎಕ್ಸ್ಯುವಿ ಮೂರು ಎಕ್ಸ್ ಸರಣಿಯನ್ನು ಉನ್ನತೀಕರಿಸಿದೆ. ವಿಶೇಷವಾಗಿ ಗ್ರಾಹಕರ ಆಕಾಂಕ್ಷೆಗಳಿಗೆ ತಕ್ಕಂತೆ ಮೌಲ್ಯವನ್ನು ನೀಡುತ್ತದೆ. ತಮ್ಮ ವೈಯಕ್ತಿಕ ಸ್ಟೈಲ್ ಅನ್ನು ಪ್ರತಿಬಿಂಬಿಸುವ ವಾಹನಗಳನ್ನು ಬಯಸುವ ವ್ಯಕ್ತಿಗಳಿಗೆ ಸೂಕ್ತವಾಗಿ ರೂಪುಗೊಂಡಿರುವ ರಿವ್ಎಕ್ಸ್ ಸರಣಿಯು ವೈಯಕ್ತಿಕ ಅಭಿವ್ಯಕ್ತಿಯನ್ನು ಸಂಭ್ರಮಿಸುತ್ತದೆ. ಏಕೆಂದರೆ ಇದು ವಿಭಿನ್ನವಾಗಿ ಕಾಣುವ ಆಕಾಂಕ್ಷೆ ಹೊಂದಿರುವವರಿಗೆ ಇಷ್ಟವಾಗುವ ವಿಭಿನ್ನತೆಯನ್ನು ಹೊಂದಿದೆ. ಭಾರತದ ಪ್ರಮುಖ ಎಸ್ಯುವಿ ತಯಾರಕ ಮಹೀಂದ್ರಾ ಮಹೀಂದ್ರಾ ಲಿಮಿಟೆಡ್ ಕಂಪನಿ ಮೂರು ಇಂದು ಅತ್ಯುತ್ತಮ ಫೀಚರ್ಗಳುಳ್ಳ, ಆಕರ್ಷಕ ವಿನ್ಯಾಸ ಮತ್ತು ಅಪೂರ್ವ ಕಾರ್ಯಕ್ಷಮತೆ ಹೊಂದಿರುವ ತನ್ನ ಹೊಸ ಆಕರ್ಷಕ ಎಕ್ಸ್ಯುವಿ ಮೂರು ಎಕ್ಸ್ ರಿವ್ಎಕ್ಸ್ ಸರಣಿಯನ್ನು ಬಿಡುಗಡೆ ಮಾಡಿದೆ. ಇದರ ಆರಂಭಿಕ ಎಕ್ಸ್ ಶೋರೂಮ್ ಬೆಲೆ ಎಂಟು ಪಾಯಿಂಟ್ ತೊಂಬತ್ನಾಲ್ಕು ರೂಪೀಸ್ ಲಕ್ಷ ಆಗಿದೆ. ಎಕ್ಸ್ಯುವಿ ಮೂರು ಎಕ್ಸ್ ಇತ್ತೀಚೆಗೆ ಒಂದು ವರ್ಷಕ್ಕಿಂತ ಕಡಿಮೆ ಅವಧಿಯಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಮಾರಾಟವಾಗಿರುವ ಮೈಲಿಗಲ್ಲು ಸಾಧನೆ ಮಾಡಿದೆ. ಇದು ಅತಿ ವೇಗವಾಗಿ ಈ ಮೈಲಿಗಲ್ಲನ್ನು ತಲುಪಿದ ಮಹೀಂದ್ರಾದ ಎಸ್ಯುವಿ ಆಗಿದೆ. ರಿವ್ಎಕ್ಸ್ ಸರಣಿಯು ಪ್ರೀಮಿಯಂ ವೈಶಿಷ್ಟ್ಯಗಳು, ವಿಶಿಷ್ಟ ಸ್ಟೈಲ್ ಮತ್ತು ವಿಭಾಗದಲ್ಲಿ ಅತ್ಯುತ್ತಮ ಕಾರ್ಯಕ್ಷಮತೆ ಹೊಂದಿದ್ದು, ಎಕ್ಸ್ಯುವಿ ಮೂರು ಎಕ್ಸ್ ಸರಣಿಯನ್ನು ಉನ್ನತೀಕರಿಸಿದೆ. ವಿಶೇಷವಾಗಿ ಗ್ರಾಹಕರ ಆಕಾಂಕ್ಷೆಗಳಿಗೆ ತಕ್ಕಂತೆ ಮೌಲ್ಯವನ್ನು ನೀಡುತ್ತದೆ. ತಮ್ಮ ವೈಯಕ್ತಿಕ ಸ್ಟೈಲ್ ಅನ್ನು ಪ್ರತಿಬಿಂಬಿಸುವ ವಾಹನಗಳನ್ನು ಬಯಸುವ ವ್ಯಕ್ತಿಗಳಿಗೆ ಸೂಕ್ತವಾಗಿ ರೂಪುಗೊಂಡಿರುವ ರಿವ್ಎಕ್ಸ್ ಸರಣಿಯು ವೈಯಕ್ತಿಕ ಅಭಿವ್ಯಕ್ತಿಯನ್ನು ಸಂಭ್ರಮಿಸುತ್ತದೆ. ಏಕೆಂದರೆ ಇದು ವಿಭಿನ್ನವಾಗಿ ಕಾಣುವ ಆಕಾಂಕ್ಷೆ ಹೊಂದಿರುವವರಿಗೆ ಇಷ್ಟವಾಗುವ ವಿಭಿನ್ನತೆಯನ್ನು ಹೊಂದಿದೆ. ರಿವ್ಎಕ್ಸ್ ಸರಣಿಯ ವಿಶೇಷತೆಗಳು: ರಿವ್ಎಕ್ಸ್ ಎಂ ಎಕ್ಸ್ ಶೋರೂಮ್ ಬೆಲೆ ಎಂಟು ಪಾಯಿಂಟ್ ತೊಂಬತ್ನಾಲ್ಕು ರೂಪೀಸ್ ಲಕ್ಷ. ಈ ವೇರಿಯಂಟ್ ಒಂದು ಪಾಯಿಂಟ್ ಎರಡು ಎಲ್ ಎಂ ಸ್ಟಾಲನ್ ಟಿಸಿಎಂಪಿಎಫ್ಐ ಎಂಜಿನ್ನಿಂದ ಚಾಲಿತವಾಗಿದ್ದು, ಎಂಬತ್ತೆರಡು ಕೆಡಬ್ಲ್ಯೂ ಶಕ್ತಿ ಮತ್ತು ಇನ್ನೂರ ಎನ್ಎಂ ಟಾರ್ಕ್ ಉತ್ಪಾದಿಸುವ ಶಕ್ತಿ ಹೊಂದಿದೆ. ಆಕರ್ಷಕ ಬಾಹ್ಯರೂಪವನ್ನು ಹೊಂದಿದ್ದು, ಕಾರಿನ ದೇಹದ ಬಣ್ಣದ ಗ್ರಿಲ್, ಪೂರ್ಣಅಗಲದ ಎಲ್ಇಡಿ ಡಿಆರ್ಎಲ್ಗಳು, ಆರ್ ಹದಿನಾರು ಕಪ್ಪು ವೀಲ್ ಕವರ್ಗಳು ಮತ್ತು ಡ್ಯುಯಲ್ ಟೋನ್ ರೂಫ್ ಹೊಂದಿದೆ. ಈ ಮೂಲಕ ಗ್ರಾಹಕರಿಗೆ ಆತ್ಮವಿಶ್ವಾಸ ಮತ್ತು ವಿಶಿಷ್ಟ ಸ್ಟೈಲ್ ಅನ್ನು ಒದಗಿಸುತ್ತದೆ. ಒಳಾಂಗಣದಲ್ಲಿ ಆರಾಮದಾಯಕ ಕಪ್ಪು ಲೆದರೆಟ್ ಸೀಟ್ಗಳು, ಇಪ್ಪತ್ತಾರು ಪಾಯಿಂಟ್ ಶೂನ್ಯ ಮೂರು ಸೆಂಮೀ ಇನ್ಫೋಟೈನ್ಮೆಂಟ್ ಸಿಸ್ಟಮ್ನೊಂದಿಗೆ ಸ್ಟೀರಿಂಗ್ ಮೌಂಟೆಡ್ ಕಂಟ್ರೋಲ್ಗಳನ್ನು ಹೊಂದಿದೆ. ಜೊತೆಗೆ ಆನಂದದಾಯಕ ಕ್ಯಾಬಿನ್ ಅನುಭವಕ್ಕಾಗಿ ನಾಲ್ಕು ಸ್ಪೀಕರ್ ಆಡಿಯೋ ಸೆಟಪ್ನೊಂದಿಗೆ ಬರುತ್ತದೆ. ಸುರಕ್ಷತೆಗೆ ಆದ್ಯತೆ ನೀಡಲಾಗಿದ್ದು, ಮೂವತ್ತೈದು ಪ್ರಮಾಣಿತ ವೈಶಿಷ್ಟ್ಯಗಳನ್ನು ಒಳಗೊಂಡಿದೆ. ಇದರಲ್ಲಿ ಆರು ಏರ್ ಬ್ಯಾಗ್ಗಳು, ಇಎಸ್ಸಿ ಜೊತೆಗೆ ಹಿಲ್ ಹೋಲ್ಡ್ ಕಂಟ್ರೋಲ್ ಎಚ್ಎಚ್ಸಿ ಮತ್ತು ನಾಲ್ಕು ಡಿಸ್ಕ್ ಬ್ರೇಕ್ಗಳು ಸೇರಿವೆ.